Hari Om. Purity clarity in yoga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುದ್ರೆಗಳನ್ನ ಮಾಡೋಣ, ಮಾತ್ರೆಗಳನ್ನ ದೂರ ಇಡೋಣ ವಿಭಾಗ. ಇಂದಿನ ವಿಷಯ ಸುಂದರವಾದದ್ದು, ಸೌಂದರ್ಯವಾದದ್ದು. ಅದೇನೋ ಸುಂದರ ಸೌಂದರ್ಯ? ಹೌದು, ಈ ಕನ್ನಡಿ ನೋಡಿಬಿಟ್ರೆ ಗಾಡಿಯಲ್ಲಿ ಇರಲಿ, ಗೋಡೆಯಲ್ಲಿ ಇರಲಿ, ಬೀರೋದಲ್ಲಿ ಇರಲಿ, ಒಂದು 2 ನಿಮಿಷ ನಿಂತ್ಕೊಳ್ತೀವಿ, ಯಾರೂ ಹಾಗೆ ಕ್ರಾಸ್ ಮಾಡಲ್ಲ. ನಿಂತ್ಕೊಂಡು ಇದೇನು ಸ್ವಲ್ಪ ಸುಕ್ಕು ಬಂದಿದೆ, ಇಲ್ಲಿ ಏನು ಚುಕ್ಕೆ ಕಾಣ್ತಾ ಇದೆ, ಇಷ್ಟು ದಿವಸ ಇರಲಿಲ್ವಲ್ಲ, ಸ್ವಲ್ಪ ಕಪ್ಪು ಕಾಣ್ತಾ ಇದೆಯಲ್ಲ, ಮೊಡವೆ, ಏನೋ ಒಂದು ಮೊಡವೆ ಬಂದಂಗಿದೆ, ಇದೆಲ್ಲ ನೋಡ್ತಾ ಇರ್ತೀವಿ ಒಂದು 2 ನಿಮಿಷ. ಆಮೇಲೆ ಕೂದಲು ಏನಾದ್ರು ಜಾಸ್ತಿ ಇದ್ದರೆ ಹಾಗೆ ಹೀಗೆ ಅಂತ ಎಲ್ಲ ಚೇಷ್ಟೆ ಮಾಡ್ಕೊಳ್ತೀವಿ. ಕೂದಲು ಇಲ್ದಿದ್ದರೆ ಅಯ್ಯೋ ಕೂದಲು ಹೋಯ್ತಲ್ಲ, ಇಲ್ಲಿ ಬಾಲ್ಡಿ ಆಗಿದೆಯಲ್ಲ ಸ್ವಲ್ಪ, ಇದೆಲ್ಲ ದಿನನಿತ್ಯ ನಡೀತಾ ಇರುತ್ತೆ, ಸಹಜ. Nobody is exemption, ಹೌದಾ? ಸರಿ, ಒಟ್ಟಿನಲ್ಲಿ ಏನಂದರೆ ಬೇಸಿಕ್ಕು ಮುಖ ವಶೀಕರವಾಗಿರಬೇಕು, ಅಟ್ರಾಕ್ಟಿವ್, ಎಲ್ರಿಗೂ ಆಸೆ, ಅದು ಸಹಜ. ಬಟ್ ಕಾರಣಗಳು ಸಾಕಷ್ಟಿದೆ. ಕೆಲವರಿಗೆ ಆಂಟಿ ಏಜ್ ಕಾಣುತ್ತೆ. ಯಾಕೆ? ರಕ್ತ ಸಂಚಾರ ಸರಿ ಇಲ್ಲದಿದ್ದರೆ ಬೇಸಿಕ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು. ಅದಕ್ಕೆ ಆ್ಯಂಟಿ ಏಜ್ ಅಂತ ಒಂದು ವಿಡಿಯೋ ಹಾಕ್ತೀನಿ. ಮತ್ತು ಈ ನಾವು ಕೆಲಸ ಮಾಡುವ ಸ್ಥಳದ ಒಂದು ವಾತಾವರಣ, oil pollution, diesel pollution, travelling agency ಕಡೆ ಇದ್ದರೆ, ಕೆಲಸ ಮಾಡ್ತಾಯಿದ್ದರೆ ಅಲ್ಲಿ ಡೀಸೆಲ್ ಪೊಲ್ಯೂಷನ್ ಮತ್ತು ಬಿಸಿಲು, ಇದೆಲ್ಲ ಏನಾಗುತ್ತೆ, ಡಸ್ಟ್ ಡೆಪಾಸಿಟ್ ಆಗುತ್ತೆ. ಡೆಪಾಸಿಟ್ ಆದಾಗ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ, ವರ್ಮಾ ಪಾಯಿಂಟ್ಸ್ ಎಲ್ಲ ಲಾಕ್ ಆಗುತ್ತೆ. ಆವಾಗ ನ್ಯಾಚುರಲ್ ಏನು ನಮಗೆ ಆ ಗ್ಲೋನೆಸ್ ಇರಬೇಕೋ ಅದು ಇರಲ್ಲ. ಏಜಿಗೆ ತಕ್ಕಂತೆ ಏನು ಇರಬೇಕೋ ಅದು ಇರಲ್ಲ. ಓಕೆ, ಈಗ ಆಮೇಲೆ ಆ್ಯಂಟಿ ಏಜ್ ಹಾಕ್ತೀನಿ, ಅದಕ್ಕೆ ಒಂದು ಆಯಿಲ್ ಹೇಳ್ತೀನಿ. ಆ ಆಯಿಲ್ ಅಪ್ಲೈ ಮಾಡಿ ಒಂದು 10 ಮಿನಿಟ್ಸ್ ಆದಮೇಲೆ ಒಂದು ಪೇಪರ್ ಅಥವಾ ಒಂದು ಕಾಟನಿಂದ ಒರೆಸಿದ್ರೆ ಅಷ್ಟು ಡಸ್ಟ್ ಬರುತ್ತೆ. ಇದು ಫೇಸ್ ಪ್ಯಾಕು ಹೇಳ್ಕೊಡ್ತೀನಿ. ಈಗ ಫಸ್ಟ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿರಬೇಕು, ಅದಕ್ಕೆ ಏನು ಮಾಡಬೇಕು? 13 ಪಾಯಿಂಟ್ಸ್, 13 ಪಾಯಿಂಟ್ಸ್ ಹೇಳ್ಕೊಡ್ತೀನಿ, ಅಕ್ಯುಪ್ರೆಷರ್ ಪಾಯಿಂಟ್ಸ್. ಅದನ್ನು ಆ್ಯಕ್ಟಿವೇಟ್ ಮಾಡಿ. ಆವಾಗ ನಿಮಗೆ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ, ಓ ಇಂಪ್ರೂವ್ ಆಗ್ತಾ ಇದೆ ಅಂತ. ಈಗ 13 ಪಾಯಿಂಟ್ಸ್ ತೋರಿಸ್ಕೊಡ್ತೀನಿ ನೋಡಿ.
ಫಸ್ಟ್ ಪಾಯಿಂಟ್ ಇಲ್ಲಿ ಸೆಂಟ್ರಲ್ಲಿ ಈ ಪ್ಲೇಸು ಆಜ್ಞಾಚಕ್ರ ಅಂತ ಭ್ರೂಮಧ್ಯೆ ಸ್ವಲ್ಪ ಮೇಲೆ ಬೊಟ್ಟು ಇಟ್ಕೊಳ್ತೀವಲ್ಲ ಅಲ್ಲಿ, ಇಲ್ಲಿ ಇಟ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಅದು ಸೆಪ್ರೇಟ್ ವಿಡಿಯೋ ಹಾಕ್ತೀನಿ ಈ ಚಕ್ರದ ಬಗ್ಗೆ. ಈಗ ಈ ಪ್ಲೇಸಲ್ಲಿ ಮಧ್ಯ ಬೆರಳಿಂದ ಅಕ್ಯುಪ್ರೆಷರ್ ಪಾಯಿಂಟು ನಾನು ಆ್ಯಕ್ಟಿವೇಟ್ ಮಾಡಿದಾಗ ನಿದ್ರೆಹೀನತೆಯಲ್ಲಿ ಹೇಳ್ಕೊಟ್ಟಿದ್ದೀನಿ, ಹೀಗೆ ಹೀಗೆ ಮಾಡಬಾರ್ದು ಅಂತ, ಅಕ್ಕಪಕ್ಕ ಎಲ್ಲ ಡಿಸ್ಟರ್ಬ್ ಮಾಡಬಾರ್ದು. ಆ ಪಾಯಿಂಟ್ ಅಂದರೆ ಪಾಯಿಂಟ್. ಈ ನೋಡಿ, ಈ ಪಾಯಿಂಟ್ ಇಟ್ಕೊಳ್ಳಿ. 10 ಟೈಮ್ಸ್ ಕ್ಲಾಕ್ ವೈಸ್, ಒಂದು ಸತಿ ಮಾತ್ರ 10 ಟೈಮ್ಸ್ ತೋರಿಸ್ತೀನಿ. 1 2 3 4 5 6 7 8 9 10. Anti clockwise 1 2 3 4 5 6 7 8 9 10. ಆಯಿತು. Next point number 2. Number 2 ಮಾಡೋಣ. ಈಗ ಈ ಐಬ್ರೋ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿ ಇಟ್ಕೊಳ್ಳಿ, ಪಾಯಿಂಟ್ ತೋರಿಸ್ತೀನಿ. ಐಬ್ರೋ ಸ್ಟಾರ್ಟ್ ಆಗುತ್ತಲ್ಲ ಅಲ್ಲಿ ಯಾವ ಬೆರಳಿಂದ ಬೇಕಾದ್ರೂ ಮಾಡಿ, ಮಧ್ಯ ಬೆರಳಿಂದ ಮಾಡಿ ಅಥವಾ ಉಂಗುರ ಬೆರಳಿಂದ ಮಾಡಿ. 1 2 3 4 5 up to 10. Anti clockwise 1 2 3 4 5 up to 10. Next point ಬರೋಣ. ಎಂಡಿಂಗ್ ಆಫ್ the eyebrow ನೋಡಿ ಇಲ್ಲಿ, ಹೌದಾ? ಕಾಣಿಸ್ತಾ ಇದೆಯಾ? 1 2 3 4 5 up to 10. Anti clockwise 1 2 3 4 5 up to 10. 1 2 3 points ಆಗಿದೆ. ಈಗ ಫೋರ್ತ್ ಪಾಯಿಂಟ್ ಎಲ್ಲಿ?
ಈಗ ಈ ಐಬ್ರೋ ಸ್ಟಾರ್ಟಿಂಗ್ ಪಾಯಿಂಟ್ ಇದೀನಿ ನೋಡಿ. 1 2 3 4 5 up to 10. Anti clockwise 1 2 3 4 5 up to 10. ಈಗ ಎಂಡಿಂಗ್ ಆಫ್ this eyebrow ನೋಡಿ, ಆ ಹುಬ್ಬು ಎಂಡಿಂಗಲ್ಲಿ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ಪಾಯಿಂಟ್ ಕಾಣಿಸ್ತಾ ಇದೆಯಾ? Okay, 1 2 3 4 5. Anti clockwise 1 2 3 4 5. ಎಷ್ಟು ಪಾಯಿಂಟ್ ಆಯಿತು? 1 2 3 4 5. ಆರನೇ ಪಾಯಿಂಟ್ ಬಹಳ ಮುಖ್ಯವಾದದ್ದು ನೋಡ್ಕೊಳ್ಳಿ. ಈಗ ಇಲ್ಲಿ ಕಾಡಿಗೆ ಹಚ್ಕೊಳ್ತೀವಲ್ಲ, ಇಲ್ಲಿ ಹಿಂಗೆ ಮಾಡಿದ್ರೆ ಒಂದು ಎಲುಬು ಕಾಣಿಸ್ತಾ ಇದೆ, ಅದು ಮಧ್ಯದಲ್ಲಿ ಇಟ್ಕೊಳ್ಳಿ. ಅಲ್ಲಿಂದ 1 ಇಂಚು, ಆ ಎಲುಬಿಂದ 1 ಇಂಚ್ ಕೆಳಗಡೆ ತೋರಿಸ್ತೀನಿ. ಕರೆಕ್ಟ್ 1 ಇಂಚ್ ಕೆಳಗಡೆ ನೋಡಿ, ಕರೆಕ್ಟ್ 1 ಇಂಚು. ಅಲ್ಲಿ again 1 2 3 4 5 up to 10. Anti clockwise 1 2 3 4 5 up to 10. ಅದೇ ರೀತಿ ಈ ಕಡೆ 1 ಇಂಚ್ ಕೆಳಗಡೆ ನೋಡೋಣ. ನೋಡಿ, ಈ ಎಲುಬಲ್ಲಿ ಮಧ್ಯದಲ್ಲಿ ಇಟ್ಕೊಳ್ಳಿ, ಅಲ್ಲಿಂದ 1 ಇಂಚ್ ಕೆಳಗಡೆ. ಕ್ಲೀನಾಗಿ ನಾನು ಕ್ಲಾಸಲ್ಲಿ ಹೇಗೆ ಹೇಳ್ಕೊಡ್ತೀನೋ ಹಾಗೇ ಹೇಳ್ಕೊಡ್ತೀನಿ ನೋಡಿ. 1 2 3 4 5 up to 10. 1 2 3 4 5 up to 10. ಈಗ ಎಷ್ಟು ಪಾಯಿಂಟ್ ಆಯಿತು? 1 2 3 4 5 6 7. ಈಗ ಮತ್ತೆ ಇಲ್ಲಿಂದ 1 ಇಂಚ್ ಕೆಳಗಡೆ, ಅಂದರೆ ಈ ಎಲುಬಿಂದ 2 ಇಂಚ್ ಕೆಳಗಡೆ ಬರುತ್ತೆ, ಸರಿನಾ? ನೋಡಿ, ಕರೆಕ್ಟ್. ನೋಡಿ, 2 ಇಂಚ್ ಕೆಳಗಡೆ 1 2 3 4 5 up to 10. Anti clockwise 1 2 3 4 5 up to 10. ಅದೇ ರೀತಿ ಇಲ್ಲಿ 2 ಇಂಚ್ ಕೆಳಗಡೆ, 2 ಇಂಚ್ ಕೆಳಗಡೆ ನೋಡಿ. ಓಕೆ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನಾನು ಇಂಚು ಹೇಳ್ತಾ ಇದ್ದೀನಿ. ಈ ಎಲುಬಿಂದ 1 ಇಂಚು 2 ಇಂಚ್ ಕೆಳಗಡೆ 1 2 3 4 5 up to 10. Anti clockwise 1 2 3 4 5 up to 10. ಈಗ 1 2 3 4 5 6 7 8 9. ಈಗ ಅಪ್ಪರ್ ಲಿಪ್ಸ್ ತುಟಿ ಇದೆಯಲ್ಲ, ಈ ಸ್ಟಾರ್ಟಿಂಗ್ ಪಾಯಿಂಟ್ ಇಟ್ಕೊಳ್ಳಿ. ಕ್ಲೀನಾಗಿ ನಾನು ಕ್ಲಾಸಲ್ಲಿ ಹೇಗೆ ಹೇಳ್ಕೊಡ್ತೀನೋ ಹಾಗೇ ಹೇಳ್ಕೊಡ್ತೀನಿ. ಏನಾದರೂ ಸಮಸ್ಯೆ ಇದ್ದರೆ ಫೋನ್ ಮಾಡಿ ಕೇಳಿ. ಈಗ ಈ ಲಿಪ್ಸು ಸ್ಟಾರ್ಟಿಂಗ್ ಪಾಯಿಂಟ್ 1 2 3 4 5 up to 10. Anti clockwise 1 2 3 4 5 up to 10. ಈಗ ನೆಕ್ಸ್ಟ್ ಮಧ್ಯದಲ್ಲಿ ಬರೋಣ. ನೋಡಿ, ಇಲ್ಲಿ ಬರುತ್ತೆ, ಹೌದಾ? 1 2 3 4 5 up to 10. 1 2 3 4 5 up to 10. ಈಗ ending of the upper lips ಈ ಕಡೆ ಆಯಿತು, ಈ ಕಡೆ ನೀವು ಮಾಡುವಾಗಲೂ ಅಷ್ಟೇ ಅನುಭವಿಸಿ ನಿಧಾನವಾಗಿ ಮಾಡಿ. 1 2 3 4 5 up to 10. Anti clockwise 1 2 3 4 5 up to 10. ಎಷ್ಟಾಯಿತು? 1 2 3 4 5 6 7 8 9 10. ಸಾರಿ, 1 2 3 4 5 6 7 8 9 10. 13 ಬರಬೇಕಲ್ಲ. 1 2 3 4 5 6 7 8 9 10 11 12 ಆಗಿದೆ. ಇನ್ನು ಒಂದು ಪಾಯಿಂಟ್ ಎಲ್ಲಿ ಚಿನ್ನ ಗಲ್ಲದಲ್ಲಿ ನೋಡಿ, ಈ ಮಧ್ಯದಲ್ಲಿ, ಓಕೆನಾ? 1 2 3 4 5 up to 10. 1 2 3 4 5 up to 10. Totally 13 points. ಯಾವಾಗ ಬೇಕಾದರೂ ಮಾಡಿ, ಕನ್ನಡಿ ಮುಂದೆ ಮಾಡಿ ಅಥವಾ ಕೂತಿರುವಾಗ ಮಾಡಿ. ರಕ್ತ ಸಂಚಾರ ಫಸ್ಟು ಚೆನ್ನಾಗಾಗಲಿ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಂಟಿ ಏಜ್ 3 ಮುದ್ರೆಗಳು ಕಾಂಬಿನೇಷನ್ ಹೇಳ್ಕೊಡ್ತೀನಿ, ಒಂದು ಆಸನ ಉಷ್ಟ್ರಾಸನ ಹೇಳ್ಕೊಡ್ತೀನಿ, ಆಯಿಲ್ ಹೇಳ್ಕೊಡ್ತೀನಿ, ಫೇಸ್ ಪ್ಯಾಕ್ ಹೇಳ್ಕೊಡ್ತೀನಿ. ಸೊ ಇದನ್ನು ಅಭ್ಯಾಸ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಏನೇ ನನ್ನ ಎಲ್ಲ ವಿಡಿಯೋ ನೋಡಿ, ಏನೇ ಸಮಸ್ಯೆ ಇದ್ದರೆ ನನ್ನ ನಂಬರಿಗೆ ಫೋನ್ ಮಾಡಿ 9739773907.